ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಬೆಲ್ ಐಕನನ್ನು ಒತ್ತಿ. ಈಗ ನೋಡಿರಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನಿಲ್ಲಿ ಆಲೂಗಡ್ಡೆ ಪಲ್ಯವನ್ನು ಈ ಥರ ಅಂದರೆ ಇದಕ್ಕೆ ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಲೈಟಾಗಿ, ಜೀರಿಗೆ ಪುಡಿ, ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಈ ಥರ ಪಲ್ಯ ಮಾಡಿಟ್ಕೊಂಡಿದ್ದೇನೆ. ಇದು ನಮಗೆ ನೋಡಿರಿ ಸ್ಯಾಂಡ್ವಿಚ್ಚು ಸಾಸ್ ಬರುತ್ತಿದ್ದು. ಇದು ಸ್ಯಾಂಡ್ವಿಚ್ ಚೀಸ್ ತೊಗೊಂಡಿದ್ದೇನೆ. ಇಲ್ಲಿ ನೋಡ್ಬೋದು ನೀವು, ಇದು ದೊಡ್ಡ ಸೈಜಿಂದು ಬ್ರೆಡ್ ಸ್ಲೈಸ್ಗಳು ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸೆಜ್ವಾನು ಇದು ಚಟ್ನಿ ತೊಗೊಂಡಿದ್ದೇನೆ. ಮತ್ತು ಇದು ಮ್ಯೂನಿಸ್ಸು ತೊಗೊಂಡಿದ್ದೇನೆ, ವೆಜ್ ಮ್ಯೂನಿಸ್ಸು. ಇದು ಬೇಕಾಗುವಂಥದ್ದು. ಇದು ಒಂಥರ ಡಿಫ್ರೆಂಟ್ ಆದಂಥ ಒಂದು ಸ್ಯಾಂಡ್ವಿಚ್ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಸ್ವಲ್ಪನೇ ನಾನು ಪುದೀನ ಚಟ್ನಿಯನ್ನು ಮಾಡಿಟ್ಕೊಂಡಿದ್ದೀನಿ. ಈ ಪುದೀನ ಚಟ್ನಿಗೆ ನೋಡಿರಿ, ಚೂರು ಹಸಿಮೆಣಸು, ಜಾಸ್ತಿ ಪುದೀನ ಸೊಪ್ಪು, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಒಂದೆರಡು ಹೆಸರು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಲಿಂಬೆಹಣ್ಣನ್ನು ಹಾಕಿ ನಾನು ಈ ಥರ ಇದನ್ನು ಚಟ್ನಿ ರೂಪದಲ್ಲಿ ಮಾಡಿಟ್ಕೊಂಡಿದ್ದೇನೆ. ನಮಗೆ ಇದು ವೆಜ್ ಸ್ಯಾಂಡ್ವಿಚ್ ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಇವ್ರಿ. ತುಂಬ ಟೇಸ್ಟಾಗಿರುತ್ತೆ ಇದು. ಒಂದು ಸತಿ ನೀವು ಮಾಡಿ ನೋಡಿ, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ. ಮತ್ತು ಮನೆಯಲ್ಲಿ ಮಕ್ಕಳು, ದೊಡ್ಡವರು ಯಾವಾಗಲೇ ಸಾಯಂಕಾಲ ಟೈಮಿಗೆ ಈ ಥರ ತುಂಬ ಬೇಗ ಆಗುವಂಥ ಒಂದು ಸ್ಯಾಂಡ್ವಿಚ್ ಇದು. ಈಗ ನೀವು ನೋಡ್ಬೋದು ರೀ, ನಾನು ಬ್ರೆಡ್ ಸ್ಲೈಸನ್ನು ಇಟ್ಕೊಂಡಿದ್ದೇನೆ. ಈಗ ನಾನು ಇದಕ್ಕೆ ನೋಡಿರಿ, ಇದು ಸ್ಯಾಂಡ್ವಿಚ್ಚೇ ಬರುತ್ತೆ. ಇದು ಸಾಸು ನಾವು ಈಗ ಹೆಂಗೆ ಬರ್ಗರ್ದು ಸಾಸ್ ಯೂಸ್ ಮಾಡ್ತೀವಿ ನೋಡಿರಿ, ಅದೇ ಥರನೇ ಸ್ಯಾಂಡ್ವಿಚ್ ಸಾಸ್ ಇರುತ್ತೆ. ಇದು ತುಂಬ ಟೇಸ್ಟಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ಗೊತ್ತಾಗುತ್ತೆ. ಇದು ಇಲ್ಲ ಅಂತಂದರೆ ಬಟರ್ ಯೂಸ್ ಮಾಡಿರಿ, ತುಪ್ಪ ಯೂಸ್ ಮಾಡಿರಿ, ಅದಕ್ಕೂ ತುಂಬ ಟೇಸ್ಟಾಗಿ ಬರುತ್ತೆ. ಈಗ ನಾವು ಇದನ್ನು ಹಚ್ಕೊಂಬಿಟ್ಟು ನೋಡಿರಿ, ಈಗ ಇನ್ನೊಂದಕ್ಕೂ ಅಪ್ಲೈ ಮಾಡೋಣ ಹೀಗೆ. ಈಗ ನೀವು ನೋಡ್ಬೋದು ರೀ, ಇದಕ್ಕೆ ನಾನು ಇವಾಗ ನಮ್ಮದು ಇದು ಪುದೀನದು ಚಟ್ನಿ ಇದೆ ನೋಡಿರಿ, ಇದನ್ನು ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೋತಾ ಇದ್ದೇನೆ. ಇದು ಪುದೀನ ಚಟ್ನಿ ನಮಗೆ ಇದು ಬೆಂದಾಗ ನೋಡಿರಿ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದೇ ಥರನೇ ನಾನು ಎರಡನ್ನು ಸಹ ಮಾಡ್ಕೋತಾ ಇದ್ದೇನೆ. ಈ ಥರನೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ನಾವು ನೋಡಿರಿ, ಇದ್ರ ಮೇಲೆ ನಾವು ಸಜ್ವಾನ್ದು ಚಟ್ನಿಯನ್ನು ಹಚ್ಕೋತಾ ಇದ್ದೇವೆ. ಈ ಥರ ಸ್ಪ್ರೆಡ್ ಮಾಡ್ಕೋತಾ ಇದ್ದೇವೆ. ಇದು ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಈ ಥರ ಒಂದ್ಸಲಿ ಮಾಡಿ ನೋಡಿ, ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾವು ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಅಂದರೆ ಫ್ಲೇವರು ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ನಾನು ಈ ಥರ ಸೆಜ್ವಾನ್ ಚಟ್ನಿ ಮತ್ತು ಪುದೀನ ಇದು ತೊಗೊಂಡಿದ್ದೇನೆ. ಇದು ಸೆಜ್ವಾನ್ ಚಟ್ನಿಗೆ ಸ್ವಲ್ಪ ಉಪ್ಪು ಕಡಿಮೆ ಇರುತ್ತೆ. ಇದು ಒಂಚೂರು ನಾನು ಉಪ್ಪನ್ನು ಈ ಥರ ಸುಮ್ಮನೆ ಲೈಟಾಗಿರಿ, ತುಂಬ ಬೇಡ, ಸುಮ್ಮನೆ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು. ಸ್ವಲ್ಪ ಅದರೊಳಗೆ ಉಪ್ಪು ಕಡಿಮೆ ಇರುತ್ತೆ, ಹಾಗಾಗಿ ನಾವು ಆ ಥರ ಉಪ್ಪನ್ನು ಇಟ್ಕೊಂಡಿದ್ದೇವೆ. ಈಗ ನೀವು ನೋಡ್ಬೋದು, ನಾವು ಆಲೂಗಡ್ಡೆ ಪಲ್ಯವನ್ನು ತೊಗೊಂಡಿದ್ದೇವೆ. ಇದಕ್ಕೆ ಲೈಟಾಗಿ ನಾನು ರೀ ಸ್ವಲ್ಪ ಮ್ಯೂನೀಸನ್ನು ಹಾಕ್ತಾಯಿದ್ದೇನೆ. ಅಂದರೆ ಇದು ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ ನೋಡಿರಿ. ಹಾಗಾಗಿ ಈ ಮ್ಯೂನೀಸನ್ನು ಇದರೊಳಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಒಳ್ಳೆಯ ಒಂದು ಟೇಸ್ಟ್ ಕೊಡುವಂಥದ್ದು. ಹಾಗಾಗಿ ನಾನು ಇದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಈಗ ನಾವು ಇದಕ್ಕೆ ಅಪ್ಲೈ ಮಾಡ್ಕೊಂಡ್ಮೇಲೆ ನೋಡಿರಿ, ಇದನ್ನು ನಾವು ಇವಾಗ ಬ್ರೆಡ್ ಮೇಲೆ ಹಾಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ದಪ್ಪನೇ ಇರಲಿ, ಮಧ್ಯಕ್ಕೂ ಸ್ವಲ್ಪ ಇದು ಲಾಸ್ಟ್ ಭಾಗ ಸ್ವಲ್ಪ ಇದು ಇರಲಿ. ಇದು ಮಧ್ಯಕ್ಕೆ ಚೆನ್ನಾಗಿ ದಪ್ಪ ಮಾಡಿದ್ರೆ ನಮಗೆ ಚೆನ್ನಾಗಿ ಲೇಯರು ಕೂಡುತ್ತೆ. ಹಾಗಾಗಿ ನಾನು ಇದನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೇನೆ, ನೋಡ್ಬೋದು ನೀವು. ಈಗ ನೀವು ನೋಡ್ಬೋದು, ನಾನು ಈಗ ತವಕ್ಕೆ ಸ್ವಲ್ಪ ತುಪ್ಪವನ್ನು ಅಪ್ಲೈ ಮಾಡಿದ್ದೇನೆ ರೀ. ಈಗ ಇದಕ್ಕೆ ಇನ್ನೊಂಚೂರು ನಾನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಬಿಸಿ ಮಾಡೋಣ್ರಿ. ಯಾಕಂತಂದರೆ ಇದು ತುಪ್ಪ ಕೆಳಗೆ ಚೆನ್ನಾಗಿ ಬಿಸಿ ಆಯ್ತಂದರೆ ನಮ್ಮದು ಬ್ರೆಡ್ಡು ಗರಿ ಗರಿಯಾಗಿ ಮತ್ತು ಒಳ್ಳೆ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಈಗ ನೀವು ನೋಡ್ಬೋದು ರೀ, ನಾವಿದು ಅಪ್ಲೈ ಮಾಡಿದ್ದೆ ನೋಡಿರಿ. ಇದನ್ನು ಈ ಥರನೇ ಸ್ಯಾಂಡ್ವಿಚ್ಗೆ ಹಾಕಿ ಚೆನ್ನಾಗಿ ಇದನ್ನು ಈ ಥರ ಕವರ್ ಮಾಡೋಣ. ಇದನ್ನು ಅದೇ ಥರನೇ ಈ ಥರ ಹಾಕಿಬಿಟ್ಟು ನೋಡಿರಿ, ಚೆನ್ನಾಗಿ ಕವರ್ ಮಾಡೋಣ. ಅಂದರೆ ನಮ್ಮದು ಸ್ಟಫಿಂಗು ಹೊರಗಡೆ ಬರೋಂಗಿಲ್ಲ. ಈಗ ನಮ್ಮದಿಲ್ಲಿ ತವಾ ಬಿಸಿ ಆಗಿದೆ. ನಾವಿವಾಗ ನಮ್ಮದು ಸ್ಯಾಂಡ್ವಿಚು ಬ್ರೆಡ್ ಏನಿದೆ ನೋಡಿರಿ, ಅದನ್ನು ಈಗ ನಾವು ಒಂದೊಂದಾಗಿಯೇ ಇಡೋಣ. ನೋಡ್ತಾ ಇರ್ಬೋದು ನೀವು. ಇದನ್ನು ಸಹ ಒಂದೊಂದಾಗಿ ನಾವು ಇಟ್ಕೊತ ಹೋಗೋಣ. ಈಗ ನೀವು ನೋಡ್ಬೋದು, ನಮ್ಮದು ಎರಡು ಸ್ಯಾಂಡ್ವಿಚ್ ನಾನು ಇಟ್ಟಿದ್ದೀನಿ ರೀ. ಸ್ವಲ್ಪ 2ರಿಂದ 3 ನಿಮಿಷಗಳ ಕಾಲ ನಾನು ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ, ಅಂದರೆ ಇದು ತಳ ಹಿಡಿಯೋದಿಲ್ಲ ನೋಡಿರಿ, ಚೆನ್ನಾಗಿ ಗರಿ ಗರಿಯಾಗಿ ಬೇಯುತ್ತೆ. ಹಾಗಾಗಿ ಇದನ್ನು ಈ ಥರ ಬೇಯಿಸ್ತಾ ಇದ್ದೇನೆ. ಈಗ ನಮ್ಮದು ಒಂದು 2.5 ನಿಮಿಷ ಆಗಿದೆ. ನಾವೀಗ ನೋಡೋಣ ರೀ, ನಮ್ಮದು ಸ್ಯಾಂಡ್ವಿಚು ಈ ಥರ ಈಗ ನೋಡಿರಿ, ನಮ್ಮದು ಸ್ಯಾಂಡ್ವಿಚು ಈ ಥರನೇ ಸ್ವಲ್ಪ ನಂದು ಜಾಸ್ತಿನೇ ಇದು ಬೇಯಿತು. ಇದನ್ನು ಸಹ ನಾನು ಈ ಥರ ಬೇಯಿಸ್ತಾ ಇದ್ದೇನೆ, ನೋಡ್ಬೋದು ಸ್ವಲ್ಪ. ಇವಾಗ ನಾನು ನೋಡ್ರಿ ಇದ್ರ ಕೆಳಗಡೆ ಒಂಚೂರು ತುಪ್ಪವನ್ನು ಹಾಕೋತಾ ಇದ್ದೇನೆ. ಅಂದರೆ ನಮಗೆ ಒಂಚೂರು ಗರಿ ಗರಿಯಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡ್ರಿ. ಹಾಗಾಗಿ ನಾನು ಇದನ್ನು ಈ ಥರನೇ ಮಧ್ಯಕ್ಕೆ ಇಲ್ಲಿ ಹಾಕ್ತಾ ಇದ್ದೇನೆ. ನಮಗೆ ಅದು ಗ್ರಿಲ್ ಮತ್ತು ಇದು ಸ್ಯಾಂಡ್ವಿಚ್ ಮಾಡೋದು ಬರುತ್ತೆ ನೋಡ್ರಿ, ಅದಕ್ಕಿಂತಲೂ ನಮಗೆ ಇದ್ರ ಮೇಲೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಇದನ್ನು ಸಹ ಯೂಸ್ ಮಾಡ್ತೇವೆ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮದು ಎರಡು ಕಡೆಗೆ ಆಗಿದೆ, ತೋರಿಸ್ತೀನಿ ನಿಮಗೆ. ನೋಡ್ಬೋದು ನೀವು, ಈ ಕಡೆ ಲೈಟಾಗಿ ನಮ್ಮದು ಬಿಸಿ ಆಗಿದೆ, ಈ ಕಡೆ ತುಂಬಾ ಆಗಿದೆ. ಇವಾಗ ಹಾಗಾಗಿ ನಾನು ಇದನ್ನು ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ ರೀ. ಈಗ ನಮ್ಮದು ಸ್ಯಾಂಡ್ವಿಚ್ ರೆಡಿ ಆಗಿದೆ. ನೋಡಿದ್ರಲ್ಲ, ನಮ್ಮದು ತುಂಬ ಈಸಿಯಾದಂಥ ಒಂದು ಸ್ಯಾಂಡ್ವಿಚನ್ನು ನಾನು ಮಾಡಿ ತೋರಿಸಿದ್ದೀನಿ ರೀ. ಈಗ ನೀವು ನೋಡ್ಬೋದು, ನಾನು ಇದನ್ನು ಕಟ್ ಮಾಡ್ತಾ ಇದ್ದೇನೆ ಈ ಥರನೇ. ನೋಡಿರಿ, ತುಂಬ ಗರಿ ಗರಿಯಾಗಿ ನಮ್ಮದು ಸ್ಯಾಂಡ್ವಿಚ್ಚು ಬಂದಿದೆ. ಈಗ ನಮ್ಮದು ಇದು ರೆಡಿ ಆಗಿದೆ, ನೋಡ್ಬೋದು ನೀವು ಈ ಥರನೇ. ನೋಡಿರಿ, ಚೆನ್ನಾಗಿ ಬಂದಿದೆ. ಇದನ್ನು ಸಹ ಇನ್ನೊಂದು ಸಹ ನಾವು ಕಟ್ ಮಾಡ್ಕೊಳ್ಳೋಣ ರೀ. ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ನಮ್ಮದು ಒಳಗೆ ಹಾಕಿರೋ ಸ್ಟಫಿಂಗ್ನು ಕೂಡ ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು. ಇಲ್ಲಿ ನೋಡಿರಿ, ಈ ಥರ ನಮ್ಮದು ಸ್ಯಾಂಡ್ವಿಚು ನಮ್ಮದು ಎರಡು ಕಡೆ ನೋಡ್ಬೋದು ನೀವು. ಇವಾಗ ನಮ್ಮದು ರೆಡಿ ಆಗಿದೆ. ಈಗ ನೋಡ್ಬೋದು ನಮ್ಮದು ಸ್ಯಾಂಡ್ವಿಚ್ ರೆಡಿ ಆಗಿದೆ. ನೀವು ನೋಡಿದ್ರಲ್ಲ, ನಮ್ಮ ಸ್ಯಾಂಡ್ವಿಚು ತುಂಬ ಈಸಿ, ಸರಳವಾದಂಥದ್ದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.